ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಆಧಾರದ ಮೇಲೆ ತಕ್ಷಣವೇ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ವಿಳಂಬ ಮಾಡದೆ ಜಾರಿಗೊಳಿಸುವ ಕುರಿತು ಮಾದಿಗ ಜಾತಿ ಉಪಜಾತಿ ಸಂಘಟನೆಗಳ ಒಕ್ಕೂಟ ಕಲಬುರಗಿ ವತಿಯಿಂದ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ನೀಡಿದಿಲ್ಲ ಅಂದರೆ ನಾವು ಈ ಥರ ಬಂದು ಮಾತಾಡ್ತಕ್ಕಂಥ ಶಕ್ತಿ ಕೂಡ ನಮಗಿರಲಿಲ್ಲ. ನಮಗೆ ಶಕ್ತಿ, ಧೈರ್ಯ, ಧ್ವನಿ ಏನಾದರೂ ಕೊಟ್ಟಿದೆ ಆದರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತೂ ಕೂಡ ಈ ತಮ್ಮ ಮಾಧ್ಯಮದ ಮುಖಾಂತರ ಇಷ್ಟೇ ಮನವಿ ಮಾಡ್ಕೊತೀವಿ. ದಯವಿಟ್ಟು ನಾಳೆ ನಡೀತಕ್ಕಂಥ ಕಾರ್ಯಕ್ರಮ, ನಾಳೆ ನಡೀತಕ್ಕಂಥ ಸಚಿವ ಸಂಪುಟದಲ್ಲಿ ಒಳ್ಳೆಯ ನಿರ್ಧಾರ ತಗೊಂಡು ಎಲ್ಲರಿಗೂ ಸರಿಸಮಾನವಾಗಿ ನ್ಯಾಯ ದೊರಕಿಸಿಕೊಳ್ಳಿ ಅಂತಕ್ಕಂಥ ಮುಖ್ಯಮಂತ್ರಿಗೆ ಮನವಿ ಮಾಡುವುದರೊಂದಿಗೆ ಆಗ್ರಹಪಡಿಸ್ತೇವೆ ಅಂತಕ್ಕಂಥ ಕೂಡ.
ಕಲಬುರಗಿ ನಗರದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ನಮ್ಮ ಸಮುದಾಯದ ಮಾದಿಗ ಮಹಾ ಒಕ್ಕೂಟ ವತಿಯಿಂದ ಒಂದು ಮುಖಂಡರ ವತಿಯಿಂದ ಇವತ್ತೊಂದು ಪ್ರತಿಭಟನೆ ಮಾಡುವುದರ ಮುಖಾಂತರ ಮತ್ತು ಜಿಲ್ಲಾಧಿಕಾರಿಗೆ ಮನವಿ ಕೊಡೋದರ ಮುಖಾಂತರ ನಾಳೆ ನಡೆಯುವಂಥ ಸಚಿವ ಸಂಪುಟದಲ್ಲಿ ಒಂದು ಒಳ ಮೀಸಲಾತಿ ಜಾರಿ ಮಾಡುವ ಕುರಿತು ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಿದ್ದೇವೆ. ಸುಮಾರು 30 ವರ್ಷಗಳಿಂದ ನಮ್ಮ ಮಾದಿಗ ಸಮುದಾಯ ನಿರಂತರವಾಗಿ ಒಳ ಮೀಸಲಾತಿ ಪರವಾಗಿ ಹೋರಾಟ ಮಾಡ್ಕೋತಾ ಬಂದಿರೂ ಕೂಡ ಆಳುವಂಥ ಸರ್ಕಾರಗಳು ಯಾವುದೇ ಜಾರಿ ಮಾಡುವಂಥ ಒಂದು ಗೋಜಿಗೆ ಹೋಗಿಲ್ಲ. ಯಾವುದೇ ಸುಮಾರು 3 ವರದಿಗಳು ಬಂದು, ಸದಾಶಿವ ಆಯೋಗ ವರದಿ ಆಗಿರ್ಬೋದು, ಮಾಧುಸ್ವಾಮಿ ವರದಿ ಆಗಿರ್ಬೋದು, ಕಾಂತರಾಜ್ ವರದಿ ಆಗಿರ್ಬೋದು, ಇವಾಗ ನಿಖರವಾಗಿ ದೇಶದಲ್ಲೇ ಪ್ರಪ್ರಥಮವಾಗಿ ಆನ್ಲೈನ್ ಮುಖಾಂತರ ಒಂದು ವರದಿ ಮಾಡಿದ್ದಾರೆ. ನಾಗಮೋಹನ್ ದಾಸ್ ಅವರು, ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ವರದಿ ಮಾಡಿರ್ತಕ್ಕಂಥ ವರದಿಯಲ್ಲಿ 3 ವರದಿಯಲ್ಲಿ ಅತಿ ಜನಸಂಖ್ಯೆ ಹೆಚ್ಚಿರುವಂಥ ಜನಸಂಖ್ಯೆ ಯಾರಾದಿದ್ರೆ ಅದು ಮಾದಿಗ ಜನಸಂಖ್ಯೆ. ಮಾದಿಗ ಜನಸಂಖ್ಯೆ. ಅದಕ್ಕೋಸ್ಕರ ಈ ನಾಳೆ ಬರುವಂಥ ಸಚಿವ ಸಂಪುಟದಲ್ಲಿ ಯಥಾವತ್ತಾಗಿ ನಾಗಮೋಹನ್ ದಾಸ್ ಅವರ ಒಂದು ವರದಿಯನ್ನು ಯಥಾವತ್ತಾಗಿ ಮಾನ್ಯ ಮುಖ್ಯಮಂತ್ರಿಗಳು, ದಲಿತ ಮುಖ್ಯಮಂತ್ರಿಗಳು ಮತ್ತು ಅಹಿಂದ ಮುಖ್ಯಮಂತ್ರಿಗಳಂತ ಹೇಳುವಂಥ ಸಿದ್ದರಾಮಯ್ಯನವರು ಯಥಾವತ್ತಾಗಿ ಒಂದು ಒಳ ಮೀಸಲಾತಿ ಜಾರಿ ಮಾಡುವುದರ ಮುಖಾಂತರ ಮಾದಿಗ ಸಮಾಜಕ್ಕೆ ಒಂದು ನ್ಯಾಯ ಒದಗಿಸುವಂಥ ಕೆಲಸ ಕೊಡಬೇಕು. ಇಲ್ಲವಾದರೆ ಈ ಮಾಧ್ಯಮ ಮುಖಾಂತರ ನಾವು ಅವರಿಗೆ ಎಚ್ಚರಿಕೆ ಕೊಡ್ತೀನಿ. 19ನೇ ತಾರೀಕು ಮಾದಿಗ ಒಂದು ಏನು 6% ಬೇರೆ ಬೇರೆ ಎ ಮತ್ತು ಬಿ, ಸಿ, ಡಿ ಅಂತಂಥೇಳಿ ಒಂದು ಗ್ರೂಪ್ ಮಾಡಿದರೆ ಅದೇ ಪ್ರಕಾರವಾಗಿ ಯಥಾವತ್ತಾಗಿ ಜಾರಿಗೆ ಮಾಡಿ, ಇಲ್ಲಪ್ಪ ಅಂತಂದರೆ ಏನಾರೇ ಅದರಲ್ಲಿ ವ್ಯತ್ಯಾಸ ಕಂಡು ಬಂದರೆ ಈ ರಾಜ್ಯದಲ್ಲಿ ಉಗ್ರವಾದ ಹೋರಾಟವನ್ನು ಮಾದಿಗ ಸಮಾಜದ ಹಮ್ಮಿಕೊಳ್ತದೆ.
ಈ ಒಳ ಮೀಸಲಾತಿ ಇವತ್ತಿನ ಹೋರಾಟ ಟೊಮೆಟೊ ಚಳವಳಿಯಿಂದ ಇವತ್ತು ಶುರು ಮಾಡಿದ್ದೀವಿ. ಯಾಕಂದರೆ ನಾಳೆ ಬರ್ತಕ್ಕಂಥ ದಿನಗಳಲ್ಲಿ 19ನೇ ತಾರೀಕು ಒಂದು ವಿಶೇಷ ಕ್ಯಾಬಿನೆಟ್ ಮೀಟಿಂಗ್ ಇದೆ. ಆ ಮೀಟಿಂಗ್ನಲ್ಲಿ ನಿರ್ಣಯ ತಗೋದು ಮಹತ್ವ, ದೊಡ್ಡದು ಮಹತ್ವ. ಇವತ್ತಿನ ದಿನ 35 ವರ್ಷದ ಹೋರಾಟ ನಮ್ಮದು. 35 ವರ್ಷ ಯಾವ ಸರ್ಕಾರ ಕೇಳಿಲ್ಲ. ಆದರೆ ಸುಪ್ರೀಂ ಕೋರ್ಟ್ ಒಂದು ಆದೇಶ ಕೊಟ್ಟಿತ್ತು. ಆದೇಶ ಕೊಟ್ಟು ಒಂದು ವರ್ಷ ಆಯಿತು, ಇನ್ನೂವರೆಗೆ ಈ Karnataka ಸರ್ಕಾರ ಮಾಡ್ತಾ ಇಲ್ಲ, ಸಿದ್ದರಾಮಯ್ಯನವರ ಸರ್ಕಾರ. ಅದಕ್ಕೋಸ್ಕರ ನಾವು ಇದು ಹೋರಾಟಕ್ಕೆ ಇಳಿಬೇಕಾಯಿತು. ದಯಮಾಡಿ ನಾಳೆ ಬರ್ತಕ್ಕಂಥ 19ನೇ ತಾರೀಕು ತಾವು ಏನು ಡಿಸಿಷನ್ ಮಾಡ್ತೀರಿ, ಒಂದು ಒಳ್ಳೆ ವಿಚಾರದಿಂದ ಮಾಡಬೇಕು, ಒಂದು ಒಳ್ಳೆ ಸುದ್ದಿ ಕೊಡಬೇಕು ಇಡೀ Karnataka ಮಾದಿಗ ಸಮಾಜಕ್ಕೆ ಅಂತೇಳಿ ನಾ ಎಲ್ಲ ಕ್ಯಾಬಿನೆಟ್ ಮಿನಿಸ್ಟರ್ಗಳಿಗೆ ಕೈ ಮುಗಿದು ಕೇಳ್ಕೊತೀನಿ. ನಾಳೆ ಹೆಚ್ಚು ಪೇಚು ನೋಡೋದೆ, ಯಾವುದು ಅಂಜಿಕೆ ಇರದೆ ನೀವು ಒಂದು ಡಿಸೈಡ್ ಮಾಡಿ. ಭಾಳ ದಿನದ ಆಧಾರ ಈಗ ಕೇಳ್ತಾ ಇದ್ದಾರೆ ಭಾಳಷ್ಟು ಮಂದಿ, ಈಗ ಹುಟ್ಟುತ್ತಾ ಇದ್ದಾರೆ ಎಲ್ಲರೂ. ಓ ಇದಕ್ಕೆ ಅಪೋಸಿಷನ್ ಓಡಾಡೋಕೆ 35 ವರ್ಷ ಕಾಲ ಆಯ್ತಪ್ಪ ನಾವು ಓಡಾಡಿ, ನೀವು ಎಲ್ಲಿದ್ದೀರಿ? ನಾ ಕೇಳಕ್ಕೆ ಅವ್ರಿಗೆ ಇಷ್ಟಪಡ್ತೀನಿ. ಇಷ್ಟು ದಿನ ನೀವು ಬುಕ್ ಓದಿಲ್ಲ, ಶಾಣೆ ಶಾಣೆ ಅಂತಿದ್ರಿ. ಏನು ಮಹೇಶ್ ಕುಮಾರ್ ಅವ್ರು ಹೇಳಿದಾರ, ನಾವು ಓದಿ ಮುಂದೆ ಬಂದೀವಿ ಅಂತ ಹೇಳ್ತಾರೆ. 35 ವರ್ಷ ಇದು ಹೋರಾಟ ಇದ್ದಾಗ ಅವಾಗ ಓದ್ಕೊಂತ ಬಂದಿಲ್ಲ ನೀವು ಇಲ್ಲಿವರೆಗೆ. ಏನಾದ ಇದ್ರ ಕತಿ, ಯಾಕಪ್ಪ ಇವರು ಹೋರಾಡ್ತಿದ್ರು? ಅವಾಗ ಅಪೋಸಿಷನ್ ಮಾಡೋದಿತ್ತು, ಅಪೋಸಿಟ್ ಮಾಡೋದಿತ್ತು ನೀವು. ಅವಾಗ ಮಾಡಲಿಲ್ಲ. ಈಗ ನಮ್ದು ಆಯ್ತಾ, ನಮ್ಗೆ 6% ಬಂದ ತಕ್ಷಣ ಇನ್ನೂ ಬಂದಿಲ್ಲ. ಅವ್ರು ಕೊಡೋದಾದಂಥ ನಾಗಮೋಹನ್ ದಾಸ್ ಅವರು ಇವ್ರು ಕೊಡಲೇಬೇಕಂತ ನಿರ್ಧಾರ ಮಾಡಿದಾಗ ಈಗ ನೀವು ಎಚ್ಚರ್ಕೊಂಡಿರಿ. ಈ 35 ವರ್ಷ ತಾವು ಏನು ಮಾಡಿರಿ? ಅದಕ್ಕೆ ನಾ ಕೇಳಕ್ಕೆ ನಿಮ್ಗೆ ಇಷ್ಟಪಡ್ತೀನಿ. ಏನು ಮಾಡ್ರಿ ನೀವು? ಶಾಣ್ಯರು ಓದಿನಿ ಓದಿನಿ ಅಂದರೆ ಹೌದು, ನೀವು ಹುಷಾರಿ, ನಾವು ದಡ್ಡರು. ನಾವು ದಡ್ಡರು ಓಡಾಡ್ಕೊಂತ ರೋಡಿನ ಮೇಲೆ ಮಾಡೀವಿ. ನೀವು ಶಾಣೆ ಮನುಷ್ಯರು ಬುಕ್ ಓದಿ ಹೇಳೋದು ಇಲ್ಲೋ, ನಾವು ಇಷ್ಟು ಜನ ಇದ್ದೀವಿ ಅಂತ ಕೇಳೋದು ತವಾಗ ಹಿಡಿದು. ಈಗ ಆಲ್ರೆಡಿ 6% ನಮ್ದಾಗಿದೆ. ಅದು ಬೇಕಾದ್ರೆ ನೀವು ಪೂರ್ತಿ ಪರ್ಸೆಂಟ್ ನೀವೇ ತಗೋರಿ, ನಾವು ಬೇಡನಲ್ಲ. ನಮ್ಮ 6% ನಮಗೆ ಕೊಡಿ, ನಮ್ಮ ಊಟ ನಮಗೆ ಕೊಡಿ, ನಮ್ಮ ಹಕ್ಕು ನಮಗೆ ಕೊಡಿ. ನಾವು ಬೇರೆ ಒಬ್ರದ್ದು ಏನು ಕೇಳ್ತಾ ಇಲ್ಲ.
ಇವತ್ತು ಎನ್ ಮಹೇಶ್ ಇರ್ಬೋದು, ಜ್ಞಾನ ಪ್ರಕಾಶ್ ಇರ್ಬೋದು, ಛಲವಾದಿ ನಾರಾಯಣ ಸ್ವಾಮಿ ಇರ್ಬೋದು, ಈ ಸಮಾಜಕ್ಕೆ ಭಾಳ ಹಿಂದುಳಿದಿದೆ, ಶೋಷಿತರ ಸಮಾಜವಿದೆ. ಈ ಸಮಾಜಕ್ಕೆ ನ್ಯಾಯ ಒದಗಿಸಿಕೊಡ್ಬೇಕಾದರೆ ಒಳ ಮೀಸಲಾತಿ ಜಾರಿಗೆ ಮಾಡಲೇಬೇಕನ್ನೊಂದು 7ನೇ ತಾರೀಕುವರೆಗೂ ಅವರ ಒಂದು ಬೆಂಬಲವಿತ್ತು. 7ನೇ ತಾರೀಕು ನಂತರ 1, 2, 4, 5 ದಿವಸದಲ್ಲಿ ಇವತ್ತು ಜ್ಞಾನ ಪ್ರಕಾಶ್ ಹೇಳ್ತಾರೆ, ನಮ್ಮ ಸಮಾಜದಲ್ಲಿ ಇರುವಂಥ ಪರ್ಯಾಯ ಪರ್ಯಾಣಿ ಆದಿ Karnataka, ಆದಿ ಆಂಧ್ರ, ಆದಿ ದ್ರಾವಿಡ ಇವೆಲ್ಲ ಮಾದಿಗ ಸಮಾಜಕ್ಕೆ ಸೇರ್ಸ ಸ್ವಾಮಿ, ಮಾದಿಗ ಸಮಾಜಕ್ಕೆ ಸೇರಿಸಿಲ್ಲ ಇವು. ಅವ್ರ ಅಕ್ಕನವ್ರು ಕೊಡ್ಸೋಕ್ಕೋಸ್ಕರ ಅವ್ರಿಗೆ 1% ಮಗ್ಗಲು ಕಡೆಕೆ ಕೊಟ್ಟಾರ ಅವರಿಗೆ.